ರಾಜಿ ಇತ್ಯರ್ಥ ಮಾಡಿದ್ರೂ ಮತ್ತೊಮ್ಮೆ ಕರೆಸಿ ಪೊಲೀಸರು ಎಫ್ ಐ ಆರ್ ದಾಖಲಿಸಿದ್ದಾರೆ. ಕಾರ್ಯಕರ್ತರ ಒಗ್ಗಟ್ಟು ಏನೆಂಬುದನ್ನು ನಾವು ಸಮಾಜಕ್ಕೆ ತೋರಿಸ್ತೇವೆ. ಮರಕ್ಕೆ ಕಟ್ಟಿ ಹಾಕಿ ದಲಿತ ಮಹಿಳೆಗೆ ಥಳಿಸಿದ ಪ್ರಕರಣ ಮಂಗಳೂರು ಜೈಲಿನಲ್ಲಿ ಆರೋಪಿಗಳನ್ನು ಭೇಟಿಯಾಗಿದ್ದಾರೆ ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಮತ್ತು ಹರೀಶ್ ಪೂಂಜಾ.
malpeಯ ಆ ಘಟನೆ ನಿಜವಾಗಿ ಒಂದು ಆಕಸ್ಮಿಕವಾದ ಘಟನೆ. ಯಾರೋ ಒಬ್ಬರು ದೂರದಲ್ಲಿ ಕೂತ್ಕೊಂಡು ತಮ್ಮ ಲಾಭಕ್ಕಾಗಿ ಅದನ್ನು ಫೇಸ್ಬುಕ್ಕಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಪ್ರಸಾರ ಮಾಡುವ ಮೂಲಕ ಬಹುಶಃ ಕಾರ್ಮಿಕರಾಗಿ ಇಲ್ಲಿ ದೂರದ ಬೇರೆ ಜಿಲ್ಲೆಯಿಂದ ಬಂದ ಕಾರ್ಮಿಕರು, ಅದೇ ರೀತಿ ಮೀನುಗಾರರು ಒಂದು ಒಳ್ಳೆಯ ಅನ್ಯೋನ್ಯ ರೀತಿಯಲ್ಲಿ ಚಟುವಟಿಕೆ ಮಾಡ್ತಿದ್ದರು. ಯಾವುದೋ ಒಂದು ಸಣ್ಣ ಘಟನೆಯನ್ನು ಅಲ್ಲಿ ಚರ್ಚೆಗಳಾಗೋದು ಸರಿಸಾಮಾನ್ಯ. ಏಕೆಂದರೆ ಮೀನುಗಾರಿಕೆ ಬಂದರಂದರೆ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಅಲ್ಲಿ ಕೆಲಸ ಕಾರ್ಯದಲ್ಲಿ ತೊಡಗಿರ್ತಾರೆ. ಆಗ ವ್ಯಾಪಾರ ಆಗುವ ಸಂದರ್ಭ ಚರ್ಚೆ. ಆದರೆ ಅದನ್ನು ಆದ ಸಣ್ಣ ಘಟನೆ ಸ್ಟೇಷನಲ್ಲಿ ರಾಜ್ಯ ಪಂಚಾಯತಿ ಇಬ್ಬರು ಇತ್ಯರ್ಥ ಆಗಿತ್ತು. ಆದರೆ ಫೇಸ್ಬುಕ್ ಅಲ್ಲಿ ವೈರಲ್ ಆದ ಸಂದರ್ಭದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಯಾರ ಒಂದು ಒತ್ತಡದ ಮೇಲೆಗೆ ಅವರ ಮೇಲೆ ಮತ್ತೊಮ್ಮೆ ಕರೆಸಿ ದೂರುಗಳನ್ನು ದಾಖಲಿಸಿ ಅವರನ್ನು ಬಂಧನಕ್ಕೆ ಮಾಡಿದ್ದಾರೆ. ನಿನ್ನೆ ತಾನೇ ಆ.